ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಈಗ ಪರಿಪೂರ್ಣತೆ ಅಡಿಗೆ ವಿಚಾರವನ್ನು ಮುಂದುವರಿಸೋಣ. ಹಿಂದಿನ ಭಾಗದಲ್ಲಿ ಹೇಳಿದೆ, ಇಬ್ಬರು ಸ್ನೇಹಿತರು ಯಾವ ರೀತಿ ತಮ್ಮ ಒಳೊಳಗೆ ಅನುಮಾನ ಪಡ್ತಿದ್ರು, ರಾತ್ರಿಯೆಲ್ಲ ಏನು ನಿದ್ದೆ ಮಾಡಿಲ್ಲ. ಕೊನೆಗೆ ಬೆಳಗ್ಗೆ ಬಂದು ಅವನು ಅತಿಥಿ ಗೃಹದ ಮಾಲೀಕ ಇದ್ನಲ್ಲ, ಅವನು ಏನು ಹೇಳ್ದ, ಇದು ವಿಚಾರ ಎಲ್ಲ ನಾವು ಚರ್ಚೆ ಮಾಡಿದ್ವಿ. ಈಗ ಮುಂದುವರೆದು ಭಾಗವಾಗಿ ಮುಂದೆ ತಗೊಂಡೋಗೋಣ, ಆಯಿತಾ? ಮೊದಲನೇ ಇಬ್ಬರು ತಮ್ಮ ಐಶ್ವರ್ಯ ಹಾಗೂ ಸೈನ್ಯದ ಸಹಾಯದಿಂದ ಒಂದು ಪ್ರಬಲವಾದ ರಾಜ್ಯವನ್ನು ಕಟ್ಟಿ ಮೂರನೆಯವನ ನನ್ನೇ ಮುಖ್ಯಮಂತ್ರಿಯಾಗಿ ಮಾಡಿಕೊಂಡು ಬಹಳ ಕಾಲ ತೃಪ್ತಿಯಿಂದ ಜೀವನ ನಡೆಸಿದರು. ಏನು ಮಾಡ್ತಾರೆ ಇವರಿಬ್ಬರೂ? ಯಾಕೆ ಇಬ್ಬರ ಹತ್ರ ಒಬ್ಬರ ಹಣ ಇರ್ತದೆ, ಒಬ್ಬರ ಸೈನ್ಯ ಇರ್ತದೆ. ಮೊದಲನೆಯವರಿಬ್ಬರು ಇರ್ತಾರಲ್ಲ, ತಮ್ಮ ಐಶ್ವರ್ಯ ಹಾಗೂ ಸೈನ್ಯದ ಸಹಾಯದಿಂದ ಒಂದು ಪ್ರಬಲವಾದ ರಾಜ್ಯವನ್ನು ಕಟ್ಟಿ ಮೂರನೆಯವನನ್ನೇ ಮುಖ್ಯಮಂತ್ರಿಯಾಗಿ ಮಾಡೋದು. ಯಾರು ಅತಿಥಿ ಗೃಹದ ಮಾಲೀಕ ಇದ್ನಲ್ಲ ಅವನನ್ನೇ ಮುಖ್ಯಮಂತ್ರಿ ಅವರು. ಯಾಕೆ ಇವರಿಗೆಲ್ಲ ವಯಸ್ಸಾದವರು ಅಂತ ಕಾಣಿಸ್ತಾ ಇತ್ತು, ಇವರು ನನ್ನ ಹತ್ರ ಹಣ ಇತ್ತು, ಇವನ ಹತ್ರ ಸೈನ್ಯ ಇತ್ತು, ಮತ್ತೆ ಇನ್ನೊಂದಷ್ಟು ಅಂತ ಹಣ ಎಲ್ಲ ಸಂಪಾದನೆ ಮಾಡಿ ಏನೋ ಒಂದು ರಾಜ್ಯನೇ ಕಟ್ಬಿಟ್ರು. ನೋಡಿ, ಒಂದು ಸೈನ್ಯ ಕಟ್ಟಿದ, ಹಣ ಸಂಪಾದನೆ ಮಾಡಿದ, ಕೊನೆಗೆ ಏನು ಮಾಡ್ದ, ಒಂದು ರಾಜ್ಯನೇ ಕಟ್ಬಿಟ್ರು. ರಾಜ್ಯ ಕಟ್ಟಿ ಯಾರನ್ನ ಮುಖ್ಯಮಂತ್ರಿ ಮಾಡಿದ್ರು? ಅತಿಥಿ ಗೃಹದ ಮಾಲೀಕ ಇದ್ನಲ್ಲ ಅವನನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಿಕೊಂಡು ಬಹಳ ಕಾಲ ತೃಪ್ತಿಯಿಂದ ಜೀವನ ನಡೆಸಿದರು ಅಲ್ವಾ? ಇದೊಂದು ಹಳೆಯ ನೀತಿ ಕಥೆಯ ಸಾರಾಂಶ. ಜೀವನದಲ್ಲಿ ತೃಪ್ತಿ, ಶಾಂತಿ, ಸಮಾಧಾನಗಳ ಪ್ರಾಮುಖ್ಯತೆಯನ್ನು ಇದು ಸಾರುತ್ತದೆ. ಭಾಳ ಹಿಂದಿನಿಂದಲೂ ನಮ್ಮ ಪೂರ್ವಜರು ಹೇಳ್ತಾರೆ, "Contentment is the best thing in life" ಅಂತ ಹೇಳ್ತಾರೆ ಎಂದು ಸಾರುತ್ತಾ ಬಂದಿದ್ದಾರೆ. ಅಂದರೆ ತನಗಿಂತ ಕೆಳಮಟ್ಟದವರನ್ನು ನೋಡಿ ಸದ್ಯ ನಾವು ಅದಕ್ಕಿಂತ ಉತ್ತಮ ಸ್ಥಿತಿಯಲ್ಲಿದ್ದೇವಲ್ಲ ಎಂದು ಸಂತೋಷ ಪಡುವುದಕ್ಕಿಂತ, ಅರ್ಥ ಆಗ್ತಾಯಿದೆಯಲ್ಲ ನೋಡಿ, ಏನಂತ ಹೇಳ್ತಾರೆ ಅಂದರೆ, ನಾವು ಕೆಳಮಟ್ಟದಲ್ಲಿರೋ ನೋಡಿ ಸದ್ಯ ನಾನು ಅದಕ್ಕಿಂತ ಉತ್ತಮ ಸ್ಥಿತಿಯಲ್ಲಿದ್ದೇನಲ್ಲ ಎಂದು ಸಂತೋಷ ಪಡುವುದಕ್ಕಿಂತ ತನಗಿಂತ ಮೇಲ್ಮಟ್ಟದವರನ್ನು ಕಂಡು ನಾವು ಆಗಿಲ್ಲವಲ್ಲ ಎಂದು ಅತೃಪ್ತಿ ಭಾವದಿಂದ ಕೊರಗುವವರೇ ಜಾಸ್ತಿ ಅಂತ ಹೇಳ್ತಾನೆ. ನೋಡಿ, ನಮಗಿಂತ ನಾವು ಕೆಳಮಟ್ಟದಲ್ಲಿರೋರು ಅವರು ನೋಡಿ ತೃಪ್ತಿ ಪಡ್ತಾ ಇಲ್ಲ, ನಮಗಿಂತ ಮೇಲಿನವ್ರು ಜಾಸ್ತಿ ಇದ್ದಾರಲ್ಲ ಅವ್ರು ನೋಡಿ ನಾವೇನು ಮಾಡ್ತೀವಿ, ಓ ಇವನು ಇಷ್ಟೊಂದು ಎತ್ತರಕ್ಕೆ ಬೆಳೆದು ಬಿಟ್ಟಿದ್ದಾನೆ, ಇಷ್ಟೊಂದು ಮಾಡಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಅವ್ರು ನೋಡಿ ನಾವೇನು ಮಾಡ್ತೀವಿ, ಕೊರಗ್ತಾ ಇದ್ದೀವಿ. ಮನಸ್ಸಿನಲ್ಲಿ ಜಿಜ್ಞಾಸೆ ಇಟ್ಕೊಂಡು ಕೊರಗ್ತಾ ಇದ್ದೀವಿ. ಅದು ಯಾರಿಗೂ ಒಳ್ಳೆಯದಲ್ಲ. ಯಾರು ಕೊರಗ್ತಾನೆ ಅವನಿಗೆ ಕೊನೆಗೆ ಏನಾಗ್ತದೆ, ಅವನಿಗೆ ಇಲ್ಲದ ಪಲ್ಲದ ಕಾಯಿಲೆಗಳೆಲ್ಲ ಹತ್ಕೊಳ್ತಾ ಹೋಗ್ತವೆ. ಇವೆಲ್ಲ ಹೇಳೋಣ ಮುಂದಿನ ವಿಚಾರ ಯಾವಾಗಾರು ಬೇರೆ ವಿಷಯ ಬಂದಾಗ ಸ್ನೇಹಿತರೆ, ಆಯಿತಾ? ನಾವು ನೋಡಬೇಕು, ಕಾಲಿಗೆ ಚಪ್ಪಲಿ ಇಲ್ಲವೆಂದು ಕೊರಗುವಾಗ ಕಾಲೇ ಇಲ್ಲದವನನ್ನು ಕಂಡು ದೇವರೇ ನನಗೆ ಓಡಾಡಲು ಕಾಲನ್ನಾದರೂ ಇತ್ತಿವೆಯಲ್ಲ ಎಂದು ಸಂತೋಷಪಡು ಎನ್ನುತ್ತದೆ. ನೋಡಿ, ಏನು ಮಾಡ್ತೀವಿ? ಕಾಲಿದೆ, ಕಾಲಿಗೆ ಚಪ್ಪಲಿ ಇಲ್ಲಪ್ಪ ನಾನು ಓಡಾಡೋಕ್ಕೆ ಅಂತ ನೀನು ಅನ್ಕೋತಾ ಇದೆಯಲ್ವಾ? ಅದಕ್ಕಿಂತ ನೀನೇನು ಮಾಡು, ನಿನ್ನ ಕಾಲನ್ನಾದರೂ ಕೊಟ್ಟವನು ಏನೋ ಓಡಾಡೋಕ್ಕೆ ಅಲ್ವಾ, ಸಂತೋಷ. ಇನ್ನೂ ಅವನು ಕಾಲೇ ಇಲ್ಲ ಪಾಪ ಇನ್ನೊಬ್ಬನಿಗೆ, ಅವನ ಕಾಲಿಗೆ ಚಪ್ಪಲಿ ಹಾಕೊಳ್ಳೋದು, ನಿನಗೆ ಕಾಲಿದೆ ಸ್ಲಿಪ್ಪರ್ ಹಾಕೊಳ್ಳೋ ಬರೀ ಕಾಲಲ್ಲಿ ಓಡಾಡ್ತಾ ಇದೆಯಾ, ಸುತ್ತಾಡ್ತಾ ಇದೆಯಾ, ಅದರಲ್ಲಿ ನೀನು ತೃಪ್ತಿ ಪಡು. ಇನ್ನೊಬ್ಬ ಏನು ಮಾಡ್ತಾಯಿದ್ದಾನೆ, ಅವನು ಹೋಗ್ತಾ ಇದ್ದಾನೆ, ಅವ್ನ ಕಾಲೇ ಇಲ್ಲ. ಅದನ್ನು ನೋಡಿ ನೋಡಿ ಹೆಂಗೆ ಮನುಷ್ಯನ ಒಬ್ರಿಗೊಬ್ರಿಗೆ ದೇವರು ಹೆಂಗೆ ಒಂದು ಸೃಷ್ಟಿಯ ನಿಯಮ ಇದೆ ಅನ್ನೋದನ್ನು ನಾವು ನೀವೆಲ್ಲ ಒಂದು ಯೋಚನೆ ಮಾಡ್ತಕ್ಕಂಥದ್ದು, ದೇವರು ಯಾವ ರೀತಿ ಸೃಷ್ಟಿ ಮಾಡಿದ್ದಾನೆ ಅನ್ನೋದಕ್ಕೆ. ಏನು ನನಗೆ ಓಡಾಡಲು ಕಾಲನ್ನಾದರೂ ಇತ್ತೇ ಇಲ್ಲ ಎಂದು ಸಂತೋಷಪಡು ಎನ್ನುತ್ತದೆ ಒಂದು ನಾಣ್ಣುಡಿ. ಏನು ಮಾಡ್ತಾರೆ? ಕಾಲೇ ಇಲ್ಲದವನು ಕಂಡು ದೇವರೇ ನನಗೆ ಓಡಾಡಲು ಕಾಲನ್ನಾದರೂ ಇತ್ತೆಯಲ್ಲ ಎಂದು ಸಂತೋಷಪಡು ಎನ್ನುತ್ತದೆ. ಯಾವುದೋ ಒಂದು ನಾಣ್ಣುಡಿ ಹೇಳ್ತಾ ಇದೆ. ನಮ್ಮ ಬಳಿ ಇರುವುದನ್ನು ಹೇಗೆ ಅನುಭವಿಸಬೇಕು ಎಂಬುದನ್ನು ತಿಳಿದುಕೊಳ್ಳುವುದರಲ್ಲಿಯೇ ತೃಪ್ತಿಯ ರಹಸ್ಯ ಅಡಗಿದೆ. ನೋಡಿ, ಏನು ಹೇಳ್ತಾನೆ ಅಂದರೆ, ನಮ್ಮ ಹತ್ರ ಹೇಗಿದೆ ಏನಿದೆ ಅದನ್ನು ನಾವು ಯಾವ ರೀತಿ ಅನುಭವಿಸಬೇಕು ಅನ್ನೋದನ್ನು ಪಡ್ಕೊಂಡವನೇ ಜಾಣ, ಅದೇ ತೃಪ್ತಿಯ ರಹಸ್ಯ ಅಂತ ಹೇಳ್ತಾರೆ. ಆಯಿತಾ? ಏನು ಇದು ರಹಸ್ಯ ಅಡಗಿದೆ. ಕೆಲವರಿಗೆ ನಾರು ಬಟ್ಟೆಯಿಂದ ಸುಖವಾಗುತ್ತದೆ, ಕೆಲವರಿಗೆ ರೇಷ್ಮೆ ಬಟ್ಟೆಯಿಂದ ಸುಖ, ಎರಡೂ ಒಂದೇ. ಕೆಲವರು ಏನು ಮಾಡ್ತಾರೆ, ನಾರು ಬಟ್ಟೆಯಿಂದ ಸುಖವಾಗುತ್ತದೆ, ಕೆಲವರಿಗೆ ರೇಷ್ಮೆ ಬಟ್ಟೆಯಿಂದ ಸುಖ, ಎರಡೂ ಒಂದೇ. ಯಾರು ಆಸೆ ದೊಡ್ಡದೋ ಅವರೇ ದರಿದ್ರ. ನೋಡಿ, ಏನು ಹೇಳ್ತಾನೆ ಅಂದರೆ, ಆ ನಾರು ಬಟ್ಟೆ ಅಂತಕ್ಕಂಥದ್ದು ಅದು ಒಂದೇ, ರೇಷ್ಮೆ ಬಟ್ಟೆ ಅಂತಕ್ಕಂಥದ್ದು ಅದು ಒಂದೇ. ಆದರೆ ಯಾರು ಜಾಸ್ತಿ ಆಸೆ ಪಡ್ತಾರೋ, ಯಾರ ಆಸೆ ದೊಡ್ಡದೋ ಅವರೇ ದರಿದ್ರ. ಯಾರ ಆಸೆ ಜಾಸ್ತಿ ಹೋಗ್ತಾ ಇರುತ್ತೋ ಅವನೇ ದರಿದ್ರ ಅಂತ ಹೇಳ್ತಾರೆ. ಮನಸ್ಸು ಸಂತುಷ್ಟವಾಗಿದ್ದರೆ ಬಡವನಾರು ಶ್ರೀಮಂತನಾರು ಎನ್ನುತ್ತಾನೆ ಭರ್ತೃಹರಿ. ನೋಡಿ, ಮನಸ್ಸು ಸಂತೃಪ್ತಿಯಾಗಿರಬೇಕು. ಮನಸ್ಸು ಸಂತೃಪ್ತಿಯಾಗಿದ್ದರೆ ಬಡವನ ಶ್ರೀಮಂತರಪ್ಪ ಎಲ್ಲ ಒಂದೇ ಅಂತ ಹೇಳ್ತಾನೆ. ಯಾರು? ಭರ್ತೃಹರಿ. ಆಯಿತಾ? ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಬೇರೆ ಇದೇ ವಿಚಾರನ ಮುಂದುವರಿಸ್ತೀನಿ ಅಂತ ಹೇಳ್ತಾ, ಇಲ್ಲಿವರೆಗೂ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರನ್ನು ನಾನು ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.